ಸ್ವಾಗತ. ನಾನು ಶ್ರುತಿರಾಜ್. dk shivakumar ಅನ್ನ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ mb patil. ಹೇಗೊಂದು ಪ್ರಶ್ನೆ ಸದ್ಯಕ್ಕೆ ಚರ್ಚೆಯೇ ಉಂಟಾಗಿರುವಂತಹ ವಿಚಾರ. ಭಾನುವಾರ don't disturb ಅಂತ ಹೇಳಿ dk shivakumar ಹೇಳ್ತಾರೆ. ಹಾಗಾದ್ರೆ dk shivakumar ಅನ್ನ ಡಿಸ್ಟರ್ಬ್ ಮಾಡ್ತಾ ಇದ್ದಾರಾ mb ಪಾಟೀಲ್ರು? ಪದೇ ಪದೇ ಕೆದಕುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರಾ? dk shivakumar ಅವರ ತಾಳ್ಮೆಯನ್ನ ಇಲ್ಲಿ ಚೆಕ್ ಮಾಡ್ತಾ ಇದ್ದಾರಾ mb patil ಅನ್ನೋ ರೀತಿಯಾದಂತಹ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. dk shivakumar ಅವರು ಭಾಷಣ ಮಾತಾ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಸಿಎಂ ಅವರ ಜೊತೆಯಲ್ಲಿ mb patil ಮಾತನಾಡ್ತಿರ್ತಾರೆ. ಈ ಸಂದರ್ಭದಲ್ಲಿ don't disturb ಅಂತ ಹೇಳಿ dk shivakumar ಹೇಳ್ತಾರೆ. ಸೊ ಆ ರೀತಿಯಾಗಿ ಹೇಳಿದ್ದಕ್ಕೆ ಇದೀಗ ಪದೇ ಪದೇ ಡಿಸ್ಟರ್ಬ್ ಮಾಡ್ತಾ ಇದ್ದಾರಾ M B Patil D K Shivakumar ಅವರಿಗೆ? ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಸಿಎಂ ಆಗಿರ್ತಾರೆ, ಅಧಿಕಾರ ಹಂಚಿಕೆ ಪ್ರಸ್ತಾಪವೇ ಇಲ್ಲ ಅಂತ ಹೇಳಿ ಮತ್ತೊಮ್ಮೆ ತಮ್ಮ ಹೇಳಿಕೆಯನ್ನ mb patil ಪುನರುಚ್ಚರಿಸಿದ್ದಾರೆ. ಹಾಗಾದ್ರೆ dk shivakumar ಅವರು ಮುಖ್ಯಮಂತ್ರಿ ಆಗಲ್ವಾ ಮುಂದಿನ ದಿನಗಳಲ್ಲಿ? ಹೀಗೊಂದು ಪ್ರಶ್ನೆಯನ್ನ ಹುಟ್ಟೋ ಹಾಕೆ ಹಾಗೆ ಇದೀಗ mb patil ಅವರ ಹೇಳಿಕೆ ಉಂಟಾಗ್ತಾ ಇದೆ.
ಒಂದು ನಿಮಿಷ ಸ್ವಲ್ಪ don't disturb, ಇರಲಿ, don't disturb. ಕೆಲವು ವಿಚಾರ we have to give this first message. ಮೊದಲು ನಾನು ಸಿದ್ದರಾಮಯ್ಯನವರು ನಮ್ಮ ಕನ್ನಡ ತಾಯಿ. ಒಂದು ನಿಮಿಷ ಸ್ವಲ್ಪ don't disturb, ಇರಲಿ, don't disturb. ಕೆಲವು ವಿಚಾರ we have to give this first message. ಮೊದಲು ನಾನು ಸಿದ್ದರಾಮಯ್ಯನವರು ನಮ್ಮ ಕನ್ನಡ ತಾಯಿ.
ಸಿದ್ದರಾಮಯ್ಯನವರು ಇವತ್ತು ಐದು ವರ್ಷ ಅವತ್ತು ಅವರು ಮುಖ್ಯಮಂತ್ರಿ ಇರ್ತಾರೆ.
ಅಂದ್ರೆ ಅದು ಅಚ್ಚ
ಪವರ್ ಶೇರಿಂಗು ಅದು ಯಾವುದನ್ನು ಕೂಡ ಆಗಿದ್ರೆ ಅವತ್ತು ದಿವಸ ನಮ್ಮ ಪಕ್ಷದ ವರಿಷ್ಠರು ನಮ್ಮ ಹಿಂದೆ ಹೇಳ್ತಾ ಇದ್ರು.
ಹಾ ಸರ್, ಆ ರೀತಿ ಪ್ರಸ್ತಾಪ ಇಲ್ಲ ಸರ್ ಆತರ.
ಆ ರೀತಿ ಯಾವುದೂ ಇಲ್ಲ. ಇದು ಏನು ನಮ್ಮ ಎ ಸಿ ಸಿ ನಮ್ಮ ವೇಣುಗೋಪಾಲ್ ಅವರು ನಮ್ಮ ಎ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ದಾರೆ. ಆ ಪ್ರಕಾರ
ನಿನ್ನೆ ಮೈಸೂರಿನಲ್ಲಿ ಮಾತನಾಡಿದಂತಹ mb patil, Siddaramaiah ಐದು ವರ್ಷಗಳ ಕಾಲ ಸಿಎಂ ಆಗಿರ್ತಾರೆ, ಪವರ್ ಶೇರಿಂಗ್ ಪ್ರಸ್ತಾಪವೇ ಇಲ್ಲ ಅಂತಂದ್ರು. ನಿನ್ನೆಯ ಹೇಳಿಕೆಯನ್ನ ಇವತ್ತು ಮತ್ತೊಮ್ಮೆ ಸಮರ್ಥಿಸಿಕೊಂಡಿರುವಂತಹ M B Patil, C M Siddaramaiah, D C M D K Shi, ಮತ್ತೊಬ್ಬ ಡಿಸಿಎಂ ಇಲ್ಲ, ಜನರ ಜೊತೆಗೆ ಪವರ್ ಶೇರಿಂಗ್ ಇದೆ, ಲೋಕಸಭಾ ಚುನಾವಣೆ ಮುಗಿಯೋ ತನಕ dk shivakumar ಅವರು ಅಧ್ಯಕ್ಷರು ಅಂತ ಹೇಳಿದ್ದಾರೆ.
ಅವರು ಇವತ್ತು ಐದು ವರ್ಷ ಅವತ್ತು ದಿವಸ ಅವರು ಮುಖ್ಯಮಂತ್ರಿ ಇರ್ತಾರೆ.
ಅಂದ್ರೆ ಅದು ಅಚ್ಚ
ಪವರ್ ಶೇರಿಂಗು ಅದು ಯಾವುದನ್ನು ಕೂಡ ಆಗಿದ್ರೆ ಅವತ್ತು ದಿವಸ ನಮ್ಮ ಪಕ್ಷದ ವರಿಷ್ಠರು ನಮ್ಮ ಹಿಂದೆ ಹೇಳ್ತಾ ಇದ್ರು.
ಹಾ ಸರ್, ಆ ರೀತಿ ಪ್ರಸ್ತಾಪ ಇಲ್ಲ ಸರ್ ಆತರ.
ಆ ರೀತಿ ಯಾವುದೂ ಇಲ್ಲ. ಇದು ಏನು ನಮ್ಮ ಎ ಸಿ ಸಿ ನಮ್ಮ ವೇಣುಗೋಪಾಲ್ ಅವರು ನಮ್ಮ ಎ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ದಾರೆ. ಆ ಪ್ರಕಾರ ಪವರ್ ಶೇರಿಂಗ್ ಏನಾದ್ರು ಇದ್ರೆ ಅದು ಜನರ ಜೊತೆಗೆ ಅಂತ ಹೇಳಿ, ಪೀಪಲ್ ಆಫ್ ಕರ್ನಾಟಕ ಅಂತ ಹೇಳಿದ್ದಾರೆ. ಉಪಮುಖ್ಯಮಂತ್ರಿ ಒಬ್ಬರೇ ಒಬ್ಬರು ಮುಖ್ಯಮಂತ್ರಿ, ಲೋನ್ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅಂತ ಹೇಳಿದ್ದಾರೆ. ಕೆಪಿಸಿಸಿ ಪ್ರೆಸಿಡೆಂಟ್ ಚುನಾವಣೆ ಆಗುವವರೆಗೆ ಅವರು ಮುಂದುವರಿತಾರೆ ಅಂತ ಹೇಳಿದ್ದಾರೆ. ಇದೆಲ್ಲವನ್ನು ಕೂಡ A I C C general secretary Venugopal ಅವರು ಏನ್ ಹೇಳಿದಾರಲ್ಲ, ಅದು is an official statement.
Sir, ಈಗ ಒಬ್ಬರೇ ಮುಂದುವರ್
So and and official statement ಏನಿದೆಯಲ್ಲ, that is authentic.
Sir ಈಗ
ನಾವು ನನ್ನ ವೈಯಕ್ತಿಕ ಅಭಿಪ್ರಾಯ ಯಾವುದೂ ಇಲ್ಲ. ನಮ್ಮ ಪಕ್ಷ ಹೈಕಮಾಂಡ್ ಏನ್ ನಿರ್ಧಾರ ತಗೋತದೆ, ಏನು ವೇಣುಗೋಪಾಲ್ ಅವರು ಹೇಳಿದಾರೆ ಅದೇ ನಮಗೆ ಅಂತಿಮ.
ಸರ್ ಈಗ ಹೈ ನಿಮ್ಮ ಹೈಕಮಾಂಡ್ ಕೂಡ ಒಬ್ಬರೇ ಮುಂದುವರಿತಾರೆ ಅಂತಾನೂ ಹೇಳಲಿಲ್ಲ ಅಥವಾ ಅಧಿಕಾರ ಶೇರಿಂಗ್ ಅಂತ ಕೂಡ ಹೇಳಲಿಲ್ಲ, ಕ್ಲಾರಿಫೈನೇ ಮಾಡ್ಲಿಲ್ಲ.
ನೋಡಿ, ನೀವು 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 ಒಂದ್ ನಿಮಿಷ ಒಂದ್ ನಿಮಿಷ ಕೇಳಿ ಪ್ಲೀಸ್ ಒಂದ್ ನಿಮಿಷ.
ಜನರ ಜೊತೆ ಪವರ್ ಅಂತ ಮಾತ್ರ ಹೇಳಿದ್ರು.
ಏನ್ ಹೇಳಿದ್ರು? ವೇಣುಗೋಪಾಲ್ ಅವ್ರಿಗೆ ಪ್ರಶ್ನೆ ಕೇಳಿದ್ರಿ, ಅವ್ರೇನ್ ಹೇಳಿದ್ರು ನಿಮ್ಗೆ?
ಜನರ ಜೊತೆ ಪವರ್ ಶೇರಿಂಗ್.
ಜನರ ಜೊತೆ ಪವರ್ ಶೇರಿಂಗ್ ಅಂತ ಹೇಳಿ. ಸೊ ಅವ್ರು ಹೇಳಿದ್ರ ಪವರ್ ಶೇರಿಂಗ್ ಇದೆ ಅಂತ ಹೇಳಿದ್ರ? ಇಲ್ಲ ಅಂತನೂ ಹೇಳಿದ್ರ? ಜನರ ಜೊತೆ ಪವರ್ ಶೇರಿಂಗ್ ಅಂತ ಹೇಳಿದಾರೆ. That is authentic.
ಇನ್ನು ಹೈಕಮಾಂಡ್ ಚರ್ಚೆ ಮಾಡಿರೋದು ನಾಲ್ಕೇ ಜನಕ್ಕಷ್ಟೇ ಗೊತ್ತು. ಸಿದ್ದರಾಮಯ್ಯನವರು, dk shivakumar ಅವರು, ಸುರ್ಜೇವಾಲಾ ಅವರು, ಕೆಸಿ ವೇಣುಗೋಪಾಲ್, ಈ ನಾಲ್ಕು ಜನಕ್ಕಷ್ಟೇ ಮಾಹಿತಿ ಇದೆ ಅಂತ ಪ್ರಿಯಾಂಕ್ ಖರ್ಗೆ ಹಾಗೆ ಸಲೀಂ ಅಹಮದ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನೋಡಿ, ಮೇಲ್ಗಡೆ ಏನ್ ಚರ್ಚೆ ಆಗಿದೆ ಅದು ವರಿಷ್ಠರಿಗೆ ಗೊತ್ತಿದೆ, ಮಾನ್ಯ ಖರ್ಗೆ ಅವ್ರಿಗೆ ಗೊತ್ತಿದೆ, ರಾಹುಲ್ ಗಾಂಧಿ ಅವ್ರಿಗೆ ಗೊತ್ತಿದೆ, ಆ, ಸಿದ್ದರಾಮಯ್ಯ ಸಾಹೇಬ್ರಿಗೆ ಗೊತ್ತಿದೆ, dk shivakumar ಸಾಹೇಬ್ರಿಗೆ ಗೊತ್ತಿದೆ. ಇವು ನಾಲ್ಕು ಜನಕ್ಕೆ ಬಿಟ್ಟರೆ ಬೇರೆ ಯಾರಿಗೂ ಅಲ್ಲಿ ಒಳಗಡೆ ಏನ್ ನಡೆದಿದೆ ಅಂತ ಗೊತ್ತಿಲ್ಲ. ಆದ್ರೆ ಇವಾಗ ಪವರ್ ಶೇರಿಂಗ್ ವಿಚಾರ ಇರ್ಬೋದು, ಬೇರೆ ವಿಚಾರ ಇರ್ಬೋದು, ಅವೆಲ್ಲನೂ ಅಪ್ರಸ್ತುತ. ಜನರ ಆಶೀರ್ವಾದ ಆ, ಕಾಂಗ್ರೆಸ್ ಪಾರ್ಟಿ ಮೇಲಿದೆ. ಒಳ್ಳೆ ಆಡಳಿತ ಕೊಡ್ಲಿಕ್ಕೆ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡೋಕ್ಕೆ, ಮತ್ತೊಮ್ಮೆ ಕರ್ನಾಟಕವನ್ನು ದೇಶದ ನಂಬರ್ ಒನ್ ರಾಜ್ಯ ಮಾಡುವಂತೆ ಆಶೀರ್ವಾದ ಮಾಡಿದ್ದಾರೆ. ನಮ್ಮೆಲ್ಲ ಗಮನ, ನಮ್ಮೆಲ್ಲ ಶಕ್ತಿ ಕೂಡ ಒಳ್ಳೆ ಆಡಳಿತ ಕೊಡಬೇಕು ಅಂತ ನಿಟ್ಟಿನಲ್ಲಿ ನಾವೆಲ್ಲರೂ ಕೆಲಸ ಮಾಡ್ತಾ ಇದ್ವಿ. ನಾ ಯಾರಿಗೆ ಯಾವ ಹುದ್ದೆ ಸಿಗಬೇಕು, ಯಾರಿಗೆ ಯಾವ ಖಾತೆ ಸಿಗಬೇಕು, ಯಾವ ಖಾತೆ ಸಿಗಬಾರ್ದು, ಎಷ್ಟು ಅವಧಿ ತನಕ ಇದೆ, ಅದೆಲ್ಲಾನು ಕೂಡ ಹೈಕಮಾಂಡ್ ಅವರು ಚರ್ಚೆ ಮಾಡ್ತಾರೆ.
ಸರ್, ಶಾಸಕಾಂಗ ಪಕ್ಷದ ಹತ್ತಿರ ಯಾವುದೇ ರೀತಿ ಚರ್ಚೆ ಆಗಿಲ್ಲ ಪವರ್ ಪವರ್ ಶೇರಿಂಗ್ ಬಗ್ಗೆ.
ಇಲ್ಲ, ಶಾಸಕಾಂಗ ಸಭೆ ಸಭೆಯಲ್ಲಿ ಅಂತ.
ನೋಡಿ, ಚರ್ಚೆ ಆಗಿದ್ದು ಕಾಂಗ್ರೆಸ್ ಅಧ್ಯಕ್ಷರ ಜೊತೆ, ಜನರಲ್ ಸೆಕ್ರೆಟರಿ ಜೊತೆ, ಈ ಎರಡು ಮುಖಂಡರುಗಳು. ಅದು ಅಷ್ಟೇ ಜನ ಚರ್ಚೆ ಮಾಡಿದ್ ಬಿಟ್ರೆ ಅದು ಬಿಟ್ಟು ಬೇರೆ ಚರ್ಚೆ ಬಗ್ಗೆ ಬೇರೆ ಯಾರು ಕೂಡ ಮಾತಾಡೋಂಥದ್ದು ಇಲ್ವೇ ಇಲ್ಲ. ಅದರಿಂದ ಪಕ್ಷದ ವರಿಷ್ಠರು ಬಿಡಬೇಕು.
ಸರ್, ಈಗ
ನಾಲ್ಕು ಜನ ಬಿಟ್ಟು ಬೇರೆ ಯಾರು ಈ ಅದೀಗ ಪವರ್ ಶೇರಿಂಗ್ ಬಗ್ಗೆ ಮಾತಾಡಿಲ್ವಾ ಸರ್? ಎಲ್ಲೂ ಮಾತಾಡಿಲ್ಲ, ಚರ್ಚೆ ಆಗಿಲ್ವಾ ಈ ಪವರ್ ಶೇರಿಂಗ್ ಬಗ್ಗೆ?
ಯಾವುದು?
ಖರ್ಗೆ ಅವರು, ಉಸ್ತುವಾರಿಗಳು ಬಿಟ್ಟು.
ಸರ್, ಕೆಲವು ಸೀನಿಯರ್ಸ್ ಸಲಹೆ ಕೊಟ್ಟಿದ್ರು ಹೈಕಮಾಂಡ್ಗೆ, ಈ ತರ ಇಬ್ಬರಿಗೂ ಕೂಡ ಹಂಚಿಕೆ ಮಾಡಿ ಅಂತ.
ನೋಡಿ, ಪಕ್ಷದ ವರಿಷ್ಠರಿಗೆ ಸಾಕಷ್ಟು ಮುಖಂಡರುಗಳು, ಹಿರಿಯ ಮುಖಂಡರು ಮಾತಾಡಿರ್ತಾರೆ. ಅದೆಲ್ಲ ವಿಚಾರ ಗೌಪ್ಯವಾದದ್ದು. ಅದರಿಂದ ಅದು ಚರ್ಚೆ ಮಾಡುವಂಥ ವಸ್ತು ಅಲ್ಲ ಅದು.
ಇನ್ನು mb patil ಹೇಳಿಕೆಗಳಿಗೆ ರಾಜ್ಯ ಬಿಜೆಪಿಯ ಘಟಕ ಟ್ವೀಟ್ ಮಾಡೋದ್ರ ಮುಖಾಂತರ ಟಾಂಗ್ ಕೊಡುವ ಕೆಲಸ ಮಾಡಿದೆ. dk shivakumar ಅವರು ಸಿಎಂ ಆಗಲ್ಲ, ಆಗೋದಕ್ಕೆ ಸಿದ್ದರಾಮಯ್ಯ ಬಿಡಲ್ಲ ಅಂತ ಹೇಳಿದೆ. ಡಿಕೆಶಿಗೆ mb patil ನೇರವಾಗಿ ಎಚ್ಚರಿಕೆ ರವಾನಿಸಿದ್ದಾರೆ ಅಂತ ಟ್ವೀಟ್ ಮಾಡಿದೆ ಬಿಜೆಪಿ. ಈ ಸರ್ಕಾರ ಯಾಕೋ ಸುಸ್ಥಿರವಾಗಿರೋ ಲಕ್ಷಣಗಳಿಲ್ಲ, ಗ್ಯಾರಂಟಿಯೂ ಇಲ್ಲ, ಹೈಕಮಾಂಡಿಗೆ ಕಪ್ಪ ಪೂರೈಸಬೇಕಾದ ಮಾನದಂಡದಲ್ಲಿ ಎಟಿಎಂ ಸರ್ಕಾರ ಅಂತ ಹೇಳಿ ಟ್ವೀಟ್ ಮಾಡೋದ್ರ ಮುಖಾಂತರ ಬಿಜೆಪಿ ಕಾಂಗ್ರೆಸ್ನ ಅಧಿಕಾರಕ್ಕೆ ಇದೀಗ ಟಾಂಗ್ ಕೊಡುವಂತಹ ಕೆಲಸ ಮಾಡಿದೆ. ಬನ್ನಿ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ಲಿಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ಶಿವಪ್ರಸಾದ್, ಸಾಕಷ್ಟು ವೈಮನಸ್ಸುಗಳ ನಡುವೆ, ಸಿಎಂ ಕುರ್ಚಿಗೆ ರೇಸ್ನ ನಡುವೆ ಹೆಂಗೋ ಹೈಕಮಾಂಡ್ ಒಂದು ಸಂಧಾನ ಸೂತ್ರವನ್ನ ಮಾಡೋದ್ರ ಮುಖಾಂತರ ಸರ್ಕಾರ ಇದೀಗ ಅಸ್ತಿತ್ವಕ್ಕೆ ಬಂದಿದೆ. ಈ ಹೊತ್ತಲ್ಲೇ mb patil ಕಿರಿಕಿರಿ ಏನು, ಅವರ ಇಂಟೆನ್ಷನ್ ಏನು, ಯಾಕೆ ಪದೇ ಪದೇ dk shivakumar ಅವರನ್ನ ಟ್ರಿಗರ್ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ ಅಂತ?
ಒಂದು ಘಟನೆಯನ್ನ ನೆನಪಿಸ್ಕೊಬೇಕಾಗತ್ತೆ. ಏನಂದ್ರೆ ಆ, ಈ ಹಿಂದೆ ಕೆಪಿಸಿಸಿಯಲ್ಲಿ ಕೆಲ ದಿನಗಳ ಹಿಂದೆ ಅಷ್ಟೇ ನಡೆದಂತಹ ಒಂದು ಕಾರ್ಯಕ್ರಮ ಏನಿತ್ತು, ಸೊ ಆ ಕಾರ್ಯಕ್ರಮದ ವೇಳೆಯಲ್ಲಿ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ mb patil ಅವರು ಮಾತನಾಡ್ತಾ ಕೂತಿದ್ರು. ಆ ಸಂದರ್ಭದಲ್ಲಿ ಡಿ ಕೆ she ಭಾಷಣ ಮಾಡ್ತಾ ಇದ್ರು. ಆಗ ಮಾತನಾಡ್ತಾ ಇದ್ರು ಕಿರಿಕಿರಿಯಾಗಿ don't disturb ಅಂತ ಹೇಳಿದ್ರು. ಸೊ ಆಗ ಅವರು ಕೂಡ ಸಮಜಾಯಿಷಿ ಕೊಡಕ್ ಹೋಗ್ತಾರೆ, ಏನು ಮಾತಾಡಬೇಡಿ, ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳಿರ್ತಾರೆ. ಇದಾದ ಬಳಿಕ ಎಲ್ಲರ ಮುಂದೆನೆ ಹೇಳ್ಬಿಟ್ರಲ್ಲ ನನಗೆ, ನಾನು ಕೂಡ ಒಬ್ಬ ಹಿರಿಯ ನಾಯಕನಿದ್ದೀನಿ, ಜೊತೆಗೆ ಸಚಿವ, ನನ್ನ ಬಗ್ಗೆ ಈ ರೀತಿ ಹೇಳಿದ್ರಲ್ಲ ಅಂತೇಳಿ ಈ ಕಡೆ ಅವರ ಒಂದು ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿದ ಮುಜುಗರಕ್ಕೀಡಾಗಿದೆ mb patil. ಅದಾದ ಬಳಿಕ ಮಾರನೇ ದಿನಕ್ಕೆ ಬಂದಂತ ಹೇಳಿಕೆ ಈ ಒಂದು ಹೇಳಿಕೆ. ಸೊ ಈ ಒಂದು ಹೇಳಿಕೆಯ ನಂತರ ಏನು ಬಿಜೆಪಿ ಕೂಡ ಒಂದು ಬ್ರಹ್ಮಾಸ್ತ್ರವನ್ನ ಇಟ್ಕೊಂಡು ಕಾಯ್ತಾ ಇತ್ತು, ಯಾರಾದ್ರೂ ಕೂಡ ಬಂದು ಮಾತಾಡಿದ್ರು ಕೂಡ ಸಾಕು ಅದನ್ನೇ ಪ್ರಯೋಗ ಮಾಡೋದಕ್ಕೆ ಅಂತೇಳಿ ಬಿಜೆಪಿ ಏನ್ ಕಾಯ್ತಾ ಇತ್ತಲ್ಲ ಅದೇ ಒಂದು ವಿಚಾರವನ್ನ ಅವರ ತಟ್ಟೆಗೆ ಆಹಾರವಾಗಿ mb patil ಅವರು ಕೊಟ್ಟಿದ್ದಾರೆ. ಯಾಕೆಂದ್ರೆ ಈಗ ಬಹುಮತ ಬಂದ ಬಳಿಕ ಕಾಂಗ್ರೆಸ್ಗೆ ಬಹಳ ದೊಡ್ಡ ತಲೆನೋವಾಗಿದ್ದು ಸಿಎಂ ಆಯ್ಕೆ. ನಾಲ್ಕು ದಿನಗಳ ಹಗ್ಗ ಜಗ್ಗಾಟ ಸರ್ಕಸ್ನ ಬಳಿಕ ಒಂದು ಪವರ್ ಶೇರಿಂಗ್ ಫಾರ್ಮುಲಾವನ್ನ ರಚನೆ ಮಾಡಿ ಆ ಮೂಲಕ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಅಫಿಷಿಯಲ್ ಆಗಿ ಹೇಳಿಲ್ಲ ಅಂದ್ರೂ ಕೂಡ ಪಕ್ಷದ ವೇದಿಕೆಯಲ್ಲಾಗಿರ್ಬೋದು ಅಥವಾ ಮಾಧ್ಯಮಗಳ ಮುಂದೆ high command A I C C high command ನಾಯಕರು ಹೇಳಿಲ್ಲ ಅಂದ್ರೂ ಕೂಡ ಈ ಒಂದು ಫಾರ್ಮುಲಾದ ಮೂಲಕವೇ dk shivakumar ಅವರು ಸಚಿವ ಸಿಎಂ ಸ್ಥಾನವನ್ನ ಬಿಟ್ಕೊಡೋದಕ್ಕೆ ಒಪ್ಕೊಂಡ್ರು ಅನ್ನುವಂಥದ್ದು. ಇದೆಲ್ಲೂ ಕೂಡ ಬಹಿರಂಗವಾಗಿ ಸಿದ್ದರಾಮಯ್ಯ ಅವರು ಕೂಡ ಹೇಳಿಲ್ಲ, dk shivakumar ಕೂಡ ಹೇಳಿಲ್ಲ, ಜೊತೆಗೆ ಎಐಸಿಸಿಯ ನಾಯಕರು ಕೂಡ ಹೇಳಿಲ್ಲ. ಆದ್ರೆ ಒಳಗಡೆ ಆಗಿರುವಂತದ್ದು ಇದೇ ಪವರ್ ಶೇರಿಂಗ್ ಫಾರ್ಮುಲಾ ಅನ್ನುವಂಥದ್ದು. ಸೊ ಇದನ್ನ ಬಹಿರಂಗ ಪಡಿಸಬೇಡಿ ಅನ್ನುವಂತ ಸೂಚನೆಯನ್ನು ಕೂಡ ಕೊಟ್ಟಿದ್ರು. ಆದ್ರೂ ಕೂಡ mb patil ಅವರು ನಿನ್ನೆ ಸಿಎಂ ಅವರು ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯ ಅವರೇ ಐದು ವರ್ಷ ಕಂಟಿನ್ಯೂ ಆಗ್ತಾರ ಅನ್ನುವಂತ ವಿಚಾರಕ್ಕೆ ತಮ್ಮ ಮೌನವನ್ನ ಮುರಿದಿದ್ದಾರೆ. ಐದು ವರ್ಷ ಸಿದ್ದರಾಮಯ್ಯ ಸಿಎಂ ಆಗಿ ಮುಂದುವರಿತಾರೆ, ಇದನ್ನ ಎಐಸಿಸಿಯ ನಾಯಕರೇ ನಮ್ಗೆ ಹೇಳಿದ್ದಾರೆ, ವೇಣುಗೋಪಾಲ್ ಅವರೇ ನಮ್ಗೆ ಹೇಳಿದ್ದಾರೆ ಅನ್ನುವಂತ ಮೂಲಕ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ಅದಕ್ಕೆ ಸಮಜಾಯಿಷಿ ಕೊಡುವಂತ ಕೆಲಸ ಏನೋ ಆಗಿದೆ. ಆದ್ರೆ ಇದನ್ನೇ ಈಗ ಬಿಜೆಪಿ ಕೂಡ ಬ್ರಹ್ಮಾಸ್ತ್ರವಾಗಿ ಇಟ್ಕೊಂಡು ಈ ಒಂದು ಏನು dk shivakumar ಬಣ ಸಿದ್ದರಾಮಯ್ಯ ಬಣ ಅನ್ನುವಂಥದ್ದು ಏನು ಮೇಲ್ನೋಟಕ್ಕೆ ಕಾಣಿಸ್ಲಿಲ್ಲ ಅಂದ್ರೂ ಕೂಡ ಒಳಗಡೆ ಇರುವಂತಹ ಆಂತರಿಕ ವಿಚಾರಕ್ಕೆ ಒಂದಷ್ಟು ತುಪ್ಪ ಸುರಿಯುವ ಉರಿತಾ ಇರುವಂತಹ ಬೆಂಕಿಗೆ ತುಪ್ಪ ಸುರಿಯುವಂತಹ ಕೆಲಸವನ್ನ ಕೂಡ ಬಿಜೆಪಿ ಈ ಟ್ವೀಟ್ ಮೂಲಕ ಮಾಡಿರುವಂತದ್ದು. ಇದ್ರ ಜೊತೆಗೆ ಈಗ ಆಲ್ರೆಡಿ ಸಾಕಷ್ಟು ಕಾಮಗಾರಿಗಳಿಗೆ ತಡೆಯನ್ನು ಹಿಡಿಯಲಾಗಿದೆ, ಜೊತೆಗೆ ಹಣವನ್ನ ಕೂಡ ತಡೆ ಹಿಡಿಯಲಾಗಿದೆ. ಇದಕ್ಕೂ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತಹ ಬಿಜೆಪಿ ಮಾರ್ಮಿಕವಾಗಿ ಟ್ವೀಟ್ ಮಾಡುವಂತಹ ಮೂಲಕ ಹೈಕಮಾಂಡ್ಗೆ ಕಪ್ಪವನ್ನ ಕೊಡಬೇಕು, ಅದಕ್ಕೋಸ್ಕರ ಈ ರೀತಿಯಾಗಿದೆ. ಸೊ ಇದು ಎಐಸಿಸಿಗೆ ಕರ್ನಾಟಕದಲ್ಲಿರುವಂತಹ ಸರ್ಕಾರ ಎಟಿಎಂ ಆಗಿ ಕೆಲಸವನ್ನ ಮಾಡುತ್ತೆ ಅನ್ನುವಂತಹ ಮೂಲಕ ಅನ್ನುವಂತಹ ರೀತಿಯಲ್ಲಿ ತಿರುಗೇಟನ್ನ ಕೂಡ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ mb patil ಅವರ ಹೇಳಿಕೆಗೆ ಪ್ರಿಯಾಂಕ ಖರ್ಗೆ ಆಗಿರ್ಬೋದು, ಜೊತೆಗೆ ಸಲೀಂ ಅಹಮದ್ ಎಐಸಿಸಿಯ ಕಾರ್ಯದರ್ಶಿಗಳು ಅವರು ಕೂಡ ಅಸಮಾಧಾನವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಸೊ ಈ ಈ ವಿಚಾರ ಹೀಗೆ ಮುಂದುವರಿತಾ ಹೋದ್ರೆ ಸಿದ್ದರಾಮಯ್ಯ ಬಣದ ಹಿರಿಯ ಶಾಸಕರು, ಸಚಿವರುಗಳು ಈ ರೀತಿಯಾಗಿ ಏನಾದ್ರು ಕೂಡ ಹೇಳಿಕೆಯನ್ನ ಕೊಡೋದಕ್ಕೆ ಸಮರ್ಥ mb patil ಅವರ ಹೇಳಿಕೆಯನ್ನ ಸಮರ್ಥನೆ ಮಾಡ್ತಾ ಹೋದ್ರೆ ಮುಂದೆ dk shivakumar ಬಣದ ಶಾಸಕರೇನಿದ್ದಾರೆ, ಸಚಿವರುಗಳು ಯಾರು ಮುಂದೆ ಹಾಕ್ತಾರೆ, ಅವರು ಕೂಡ ಡಿ ಕೆ ಪರವಾಗಿ ನಿಂತ್ಕೊಂಡ್ರೆ ಎಲ್ಲೋ ಸರ್ಕಾರ ಟೇಕ್ ಆಫ್ ಆಗುವ ಮುಂಚೆ ಹನಿಮೂನ್ ಪೀರಿಯಡ್ ನಲ್ಲೇ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸುತ್ತಾ ಅನ್ನುವಂತ ಪ್ರಶ್ನೆ ಈಗ ಎದುರಾಗಿದೆ. ಇದಕ್ಕೆ dk shivakumar ಅವರು ಜೊತೆಗೆ ಸಿದ್ದರಾಮಯ್ಯ ಅವರು ಈ ಒಂದು ಆಗ್ತಾ ಇರುವಂತಹ ವಿವಾದ, ಹೇಳ್ತಾ ಇರುವಂತಹ ವಿವಾದವನ್ನ ಬಗೆಹರಿಸುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಕ್ರಮವನ್ನ ವಹಿಸಬೇಕಾಗುತ್ತೆ.
Okay
ಇಲ್ಲಾಂದ್ರೆ ಎಐಸಿಸಿಯ ಮುಖಂಡರೇ, ನಾಯಕರೇ ಮತ್ತೆ ಬಂದು ಈ ಒಂದು ಅಖಾಡಕ್ಕಿಳಿದು ಈ ಶಮನವನ್ನ ಬಗೆಹರಿಸುವಂತ ನಿಟ್ಟಿನಲ್ಲಿ ಹರಸಾಹಸವನ್ನ ಪಡಬೇಕಾಗತ್ತೆ.
ಓಕೆ ಶಿವಪ್ರಸಾದ್, thank you ತಮ್ಮೆಲ್ಲ ಕಂಪ್ಲೀಟ್ ಮಾಹಿತಿಗೆ. ಬೆಂಗಳೂರು ನಗರಾಭಿವೃದ್ಧಿ ಖಾತೆಗೆ ಇದೀಗ ಭಾರೀ ಬೇಡಿಕೆ ಇದೆ. ಈಗಾಗಲೇ ಕೆಜೆ ಜಾರ್ಜ್ ಇದ್ದಾರೆ ಈ ರೇಸ್ನಲ್ಲಿ, ರಾಮಲಿಂಗಾರೆಡ್ಡಿ ಇದ್ದಾರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಡುವೆ ಪೈಪೋಟಿ ಆಗ್ತಾ ಇದೆ. ಯಾವ ವಿಚಾರಕ್ಕೆ? ಬೆಂಗಳೂರು ನಗರಾಭಿವೃದ್ಧಿ ಖಾತೆಯ ವಿಚಾರ ನನಗೇ ಬೇಕು ಅಂತ ಹೇಳಿ ಈ ಮೂವರು ಕೂಡ ಪೈಪೋಟಿಗೆ ಬಿದ್ದಿದ್ದಾರೆ. ಈ ಮೂವರ ನಡುವೆ ಇದೀಗ dk shivakumar ಅವರು ಕೂಡ ರೇಸ್ಗೆ ಎಂಟ್ರಿ ಆಗಿದ್ದಾರೆ. ನಗರಾಭಿವೃದ್ಧಿ ಖಾತೆಯ ಮೇಲೆ ಕಣ್ಣಿಟ್ಟಿದ್ದಾರೆ ಡಿಸಿಎಂ dk shivakumar ಅವರು. ಹೈಕಮಾಂಡ್ ಬಳಿ ಬಿಡಿಎ ಕೂಡ ಬೇಕು ಅಂತ ಹೇಳಿ ಪಟ್ಟನ್ನ ಹಿಡಿದಿದ್ದಾರಂತೆ. ಬಿಡಿಎ ಜೊತೆಗೆ ಜಲಸಂಪನ್ಮೂಲ ಖಾತೆಗೂ ಕೂಡ ಬೇಡಿಕೆಯನ್ನ ಇಟ್ಬಿಟ್ಟಿದ್ದಾರೆ dk shivakumar ಅವರು ಡಿಸಿಎಂ. ಜಲಸಂಪನ್ಮೂಲ ಖಾತೆ ಮೇಲೆ mb patil ಹಾಗೆ ಈಗಾಗಲೇ ಟಿ ಬಿ ಜಯಚಂದ್ರ ಅವರು ಕಣ್ಣು ಹಾಕಿದ್ದಾರೆ. ಈಗ ಡಿಕೆಶಿ ಕೂಡ ಜಲಸಂಪನ್ಮೂಲ ಖಾತೆ ಮೇಲೆ ಕಣ್ಣು ಹಾಕಿದ್ದಾರೆ. ಏನಾಗಬಹುದು ಹಾಗಾದ್ರೆ ಮುಂದಿನ ದಿನಗಳಲ್ಲಿ? ಯಾವ ಮಟ್ಟಿಗೆ ಅಸಮಾಧಾನಗಳು ಭುಗಿಲೇಳಬಹುದು? ಈಗಾಗಲೇ mb patil ರೊಚ್ಚಿಗೆದ್ದಿದ್ದಾರೆ ಅನ್ಸುತ್ತೆ. ಮೇಲಿಂದ ಮೇಲೆ dk shivakumar ಅವರನ್ನ ಟ್ರಿಗರ್ ಮಾಡುವಂತಹ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ ಒಂದ್ ಕಡೆ. ಮತ್ತೊಂದು ಕಡೆಗೆ ಈಗಾಗಲೇ ಕೆಜೆ ಜಾರ್ಜ್ ಅವರ ಹಾದಿಯಾಗಿ ಎಲ್ಲರೂ ಕೂಡ ರಾಮಲಿಂಗಾರೆಡ್ಡಿ, ಪರಮೇಶ್ವರ್ ಅವರು ಕೂಡ ಬೆಂಗಳೂರು ನಗರಾಭಿವೃದ್ಧಿ ಖಾತೆ ಮೇಲೆ ಕಣ್ಣಿಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಡಿಕೆಶಿ ಕೂಡ ಉಪಮುಖ್ಯಮಂತ್ರಿಯ ಜೊತೆಗೆ ನನಗೆ ಪ್ರಬಲ ಖಾತೆಗಳನ್ನ ಕೊಟ್ರೆ ಮಾತ್ರ ನಾನು ಸಿದ್ದರಾಮಯ್ಯನವರಿಗೆ ಮುಖ್ಯಮಂತ್ರಿ ಪಟ್ಟವನ್ನ ಬಿಟ್ಕೊಡ್ತೀನಿ ಅನ್ನೋ ರೀತಿಯ ಲೆಕ್ಕಾಚಾರಗಳ ನಡುವೆ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಪ್ರಬಲ ಖಾತೆಗಳು dk shivakumar ಅವರು ಯಾವ ಖಾತೆಗಳನ್ನ ಕೇಳ್ತಾರೋ ಅದನ್ನ ಕೊಡ್ಲೇಬೇಕಾಗಿರುವಂತಹ ಅನಿವಾರ್ಯ ಸಂದಿಗ್ಧ ಪರಿಸ್ಥಿತಿ ಕಾಂಗ್ರೆಸ್ನ ಹೈಕಮಾಂಡ್ಗಿದೆ. ಬೇರೆ ಹಾದಿ ಇಲ್ಲ, ಬೇರೆ ದಾರಿ ಇಲ್ಲ ಕಾಂಗ್ರೆಸ್ನ ಹೈಕಮಾಂಡ್ನವ್ರಿಗೆ. ನೋಡ್ಬೇಕು ಯಾವ್ಯಾವ ರೀತಿಯಾಗಿ ಏನೆಲ್ಲ ಆಗತ್ತೆ ಅಂತ. ನೋಡಿ, ಬೆಂಗಳೂರು ನಗರಾಭಿವೃದ್ಧಿ ಖಾತೆಗೋಸ್ಕರ ಇದೀಗ ಮೂರ್ ಜನ ರೇಸ್ ನಲ್ಲಿದ್ರು. ಕೆಜೆ ಜಾರ್ಜ್ ಅವರು, ರಾಮಲಿಂಗಾರೆಡ್ಡಿ ಅವರು, ಪರಮೇಶ್ವರ್ ಅವರು. ಈ ಮೂವರ ನಡುವೆ ಇದೀಗ dk shivakumar ಅವರು ಕೂಡ ಹೊಸದಾಗಿ ರೇಸ್ಗೆ ಎಂಟ್ರಿ ಕೊಟ್ಬಿಟ್ಟಿದ್ದಾರೆ. ಪ್ರಬಲ ಖಾತೆಗಳಿಗೆ ಪಟ್ಟಿ ಹಿಡಿತಾರೆ ಅವರು ಅನ್ನೋದು ಗೊತ್ತಿತ್ತು. ಬಟ್ ಇದೀಗ ನಗರಾಭಿವೃದ್ಧಿ ಖಾತೆ ಮೇಲೆ ಕಣ್ಣಿಡೋದ್ರ ಜೊತೆಗೆ ಬಿಡಿಎ ಕೂಡ ನನಗೆ ಬೇಕು ಅಂತ ಹೇಳಿ ಹೈಕಮಾಂಡ್ ಬಳಿ ಪಟ್ಟನ್ನ ಹಿಡಿದಿದ್ದಾರಂತೆ. ಅಷ್ಟ್ ಮಾತ್ರ ಅಲ್ಲ, ಈಗಾಗಲೇ ಪ್ರಬಲ ಖಾತೆಗಳಾಗಿರುವಂತಹ ಜಲಸಂಪನ್ಮೂಲ ಖಾತೆ ಕೂಡ ಬೇಕು ಅಂತ ಹೇಳ್ತಿದ್ರು. ಇಂಧನ ಖಾತೆ ಕೇಳ್ತಾರೆ ಅಂತ ಹೇಳಲಾಗ್ತಾ ಇತ್ತು ಲೆಕ್ಕಾಚಾರದಲ್ಲಿ. ಈಗಾಗಲೇ ಈ ಜಲಸಂಪನ್ಮೂಲ ಖಾತೆಗೆ mb patil race ನಲ್ಲಿದ್ದಾರೆ. ಅದರ ಜೊತೆಗೆ ಟಿ ಬಿ ಜಯಚಂದ್ರ ಅವರು ಕೂಡ ಹೇಳ್ತಾ ಇದ್ರು, ನಾನ್ ಸ್ಪೀಕರ್ ಆಗೋ ಲೆವೆಲ್ಗೆಲ್ಲ ಇಲ್ಲ, ನನಗೆ ಜಲಸಂಪನ್ಮೂಲ ಖಾತೆ ಕೊಟ್ರೆ ನನಗೆ ಅನುಕೂಲ ಆಗತ್ತೆ, ಯಾಕಂದ್ರೆ ನನ್ನ ಜನರಿಗೆ ನಮ್ಮ ಕಡೆಗಳಲ್ಲಿ ಸಾಕಷ್ಟು ನೀರಾವರಿ ಕೆಲಸಗಳನ್ನ ಮಾಡ್ಬೇಕು ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ರು, ನನಗೆ ಇದೇ ಖಾತೆ ಬೇಕು ಅಂತ. ನೋಡೋಣ ಯಾರ್ಯಾರಿಗೆ ಯಾವ್ಯಾವ ಖಾತೆಗಳು ಸಿಗತ್ತೆ ಅಂತ.